ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಕುಚ್ ಕ್ಲಾಸ್ನಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು, ನೀವು ಕುಚ್ ಕಟ್ಟೋದಕ್ಕೆ ಈ ಥರ ಗೋಲ್ಡ್ ಬಟ್ಟೆ ಸಿಗುತ್ತೆ. ಎರಡೂ ಸೈಡು ಜಿಗ್ಜಾಗ್ ಮಾಡಿ ಇಟ್ಕೊಳ್ಳಿ. ಈ ಥರ ಸೈಡಲ್ಲಿ, ಎರಡು ಸೈಡಲ್ಲಿ ನೀವು ಜಿಗ್ಜಾಗ್ ಮಾಡಿ ಇಟ್ಕೊಂಡ್ರೆ, ಈ ಥರ ಇಟ್ಕೊಂಡ್ರೆ ನಾವು ಪ್ಯಾಟರ್ನ್ ಮಾಡೋದಕ್ಕೆ ಇದನ್ನ ನೀವೇನು ಮಾಡ್ಕೊಬೋದು ನೋಡಿ. ಈ ಥರ ನನಗೇನು ಹಾಕಿದ್ದೀನಿ ಇಲ್ಲಿ, ಈ ಥರ ಮಾಡಿ ಇಟ್ಕೊಂಡ್ರೆ ಇದನ್ನ ಒಂದು ಇದಕ್ಕೆ ನಾನು ತೋರಿಸ್ಕೊಡ್ತೀನಿ ಆಮೇಲೆ ಆಮೇಲೆ ನಿಮಗೆ. ನೋಡಿ, ಈ ಥರ ಮಾಡಿ ಇಟ್ಕೊಬೋದು. ಈ ಥರ ಮಾಡಿ ಇಟ್ಕೊಂಡಾಗ ನೀವು ಒಂದು ಸ್ವಲ್ಪ ಸ್ವಲ್ಪನೇ, ಇದಷ್ಟು ಮಾಡಿಲ್ಲ ಫ್ರೆಂಡ್ಸ್, ನಾನು ಹಿಂಗೆ ಮಾಡಿದ್ದೆ ಕ್ಲಾಸಸ್ಗೆ ಅಂದ್ಬಿಟ್ಟು. ಆದರೆ ನಾನು ಇದನ್ನ ಸ್ಟಿಚ್ ಮಾಡಿಲ್ಲ, ಆ ಥರದ್ದೊಂದು ಕ್ಯಾಟ್ಲಾಗ್ ಮಾಡಿಲ್ಲ. ಈ ಥರದ್ದು ಸುಮಾರು ನನ್ನ ಹತ್ರ 10 ಕ್ಯಾಟ್ಲಾಗ್ ಇದೆ ಫ್ರೆಂಡ್ಸ್. ಈ ಥರದ್ದು ಒಂದು 10 ಕ್ಯಾಟ್ಲಾಗ್ ಇದೆ ನನ್ನ ಹತ್ರ, ತೋರ್ಸಕ್ ಅಷ್ಟೇನೇನೆ. ನೋಡಿ, ಇದು ಬಂದು ಇದು ಒಂದು ಡಿಸೈನ್ ಹಾಕಿದ್ದೀನಿ. ಈ ತರ ಎಲ್ಲ ಎಲ್ಲ ಆಮೇಲೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಸಿಂಪಲ್ ಆಗಿ ಈಸಿಯಾಗಿ ಹಾಕುವಂತಹ ಡಿಸೈನ್ ಇದೆಲ್ಲ. ಒಂದು 400 ರುಪೀಸ್ಗೆಲ್ಲ ನೀವು ಆರಾಮಾಗಿ ಹಾಕೊಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಈ ತರ ಹಾಕ್ಬೇಕು ಅಂತಂದ್ರೆ ಇವನ್ನೆಲ್ಲ ನಾನು ಇಲ್ಲಿ ಜಾಗ ಬಿಟ್ಟಿದ್ದೀನಿ. ಯಾಕೆ ಅಂದ್ರೆ ಕ್ಯಾಟ್ಲಾಗ್ ಮಾಡೋದಕ್ಕೆ ಈಸಿ ಆಗ್ಲಿ ಅಂತ. ಈ ಕಡೆ ಸೈಡು ಹಾಕಿದ್ಮೇಲೆ ಏನ್ ಮಾಡ್ತೀನಿ, ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ನಾವು ಒಂದು ಬಟ್ಟೆ ತಗೊಂಡು ಹೊಲ್ಕೊಂಡ್ರೆ, ನೀವು ನಾನು ಹೇಳ್ತಾ ಇರೋದು ಈ ತರ ಗೋಲ್ಡ್ ಬಟ್ಟೆಗೆ ಒಂದು 5 ಇಂಚ್ ಅಗಲದ ಬಟ್ಟೆಯನ್ನ ತೆಗೆದುಕೊಂಡು ಈ ಕಡೆ ಸೈಡು ಕೂಡ ಜಿಗ್ಜಾಗ್ ಮಾಡ್ಕೊಳ್ಳಿ, ಈ ಕಡೆ ಸೈಡು ಕೂಡ ಜಿಗ್ಜಾಗ್ ಮಾಡ್ಕೊಳ್ಳಿ. ನಮ್ಗೆ ಸ್ಯಾರಿ ಕೊಟ್ಟಾಗ ಜಿಗ್ಜಾಗ್ ಮಾಡಿರ್ತಾರಲ್ವಾ. ಇಲ್ಲಿ ನೋಡಿ, ಸಿಂಪಲ್ ಸಿಂಪಲ್ ಆಗಿರೋಂತಹ ಡಿಸೈನ್ಗಳನ್ನೆಲ್ಲ ನಾನು ಕ್ಲಾಸಸ್ಗೆ ಅಂತ ಮಾಡಿದ್ದು ಫ್ರೆಂಡ್ಸ್. ಇದೆಲ್ಲ ತೋರಿಸ್ಕೊಡೋದಕ್ಕೆ ಅವ್ರಿಗೆ ಏನ್ಬಿಟ್ಟು. ನೋಡಿ, ತುಂಬ ಸಿಂಪಲ್ ಆಗಿ ಮಾಡಿ ತೋರಿಸ್ಕೊಟ್ಟಿದ್ದೀನಿ ಅವ್ರಿಗೆಲ್ಲ. ಈಗ ಇದ್ರೊಳಗೆ ಈ ಕಡೆ ಸೈಡಲ್ಲಿ ನಾನೀಗ ಸ್ಟಾರ್ಟ್ ಮಾಡ್ತೀನಿ ನಿಮಗೆ ಈ ಕಡೆ ಸೈಡಲ್ಲಿ. ಹಂಗಾಗಿ ಇದು ಒಂದು ಏನ್ ಇದಿದೆ, ಬಾಕ್ಸ್ ಇದೆ. ಇದು ಫುಲ್ಲು ಒಂದ್ ಹತ್ರ ಇರುತ್ತೆ ನನ್ಗೆ. ಯಾಕಂದ್ರೆ ಇಷ್ಟನ್ನ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಹಂಗಾಗಿ ಇದೊಂದು ಬುಟ್ಟಿನ ನಾನು ಹಂಗೆ ಇಟ್ಟಿರ್ತೀನಿ. ಕ್ರೋಶಾ ನೀಡಲ್ಸ್ ಆಗಿರ್ಬೋದು, ಆಲ್ಮೋಸ್ಟ್ ಈ ಏನಾದ್ರೂ ಅಕಸ್ಮಾತ್ ಇದು ರಿಂಗ್ ತರ ಬೇರೆ ಎಕ್ಸ್ಟ್ರಾ ಇದೆ. ಇದೊಂದು ಸ್ವಲ್ಪ ಸ್ಯಾಂಪಲ್ ಸ್ಯಾಂಪಲ್ ತರ ಇಲ್ಲಿ ಇಷ್ಟಿಷ್ಟನ್ನ ಇಟ್ಕೊಂಡಿರ್ತೀನಿ. ನಾನು ಜಾಸ್ತಿ ತಂದಿರ್ತೀನಿ, ಒಂದು 50 ಗ್ರಾಮು, 100 ಗ್ರಾಮು ಆ ಥರ ತಂದಿರ್ತೀನಿ. ಸ್ವಲ್ಪ ಸ್ವಲ್ಪನ ಈ ಥರ ಹಾಕಿ ಎತ್ತಿಟ್ಕೊಂಡಿರ್ತೀನಿ. ಇಲ್ಲಿ ಖಾಲಿ ಆದ್ಮೇಲೆ ಮತ್ತೆ ಹಾಕೊಂತೀನಿ. ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡ ಡಬ್ಬದಲ್ಲಿ ಇದೆ ಅದೆಲ್ಲ. ನೋಡಿ, ಸ್ಯಾಂಪಲ್ ಇಲ್ಲಿ ಇಷ್ಟು ಇಟ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಲ್ಲ ಒಂದ್ ಸ್ವಲ್ಪ ಜಾಸ್ತಿ ದೊಡ್ಡ ಇದು ಬಂದಾಗ ದಪ್ಪ ಬೀಡ್ಸ್ ಅನ್ನ ಗೋಲ್ಡ್ ಬೀಡ್ಸ್ ಹಾಕ್ಬೇಕಾಗತ್ತೆ. ಅವಾಗ ನಾನು ಈ ತರದ ಬೀಡ್ಸ್ ಅನ್ನ ಹಾಕ್ತೀನಿ. ಮಧ್ಯ ಮಧ್ಯದಲ್ಲಿ ಹಾಕ್ಬೇಕಾಗತ್ತೆ, ಅದಕ್ಕೋಸ್ಕರ ಇದನ್ನ ಇಟ್ಕೊಂಡಿದ್ದೀನಿ. ಕ್ರೋಶಾ ನೀಡಲ್ಸ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಕ್ರೋಶಾ ನೀಡಲ್ಸ್ ಬಗ್ಗೆ ಹೇಳಲೇಬೇಕು. ಮತ್ತೆ ಈ ತರದೊಂದು ಮಾಡ್ಕೊಂಡು ನಾನು ಸಿಂಪಲ್ ಆಗಿ ಒಂದು 10-10 ಗ್ರಾಮ್ ಇವೆ ಕುಚ್ಚು ಕಟ್ಟೋದಕ್ಕೆ ಒಂದು 10-10 ಗ್ರಾಮು. ಇದು ನೋಡಿ, ನಂದು ಗೋಲ್ಡ್ ಕಲರ್ ಥ್ರೆಡ್ ಏನಿರುತ್ತೆ ಅದು ಮುಗ್ದೋದಾಗ ನನ್ನ ಹತ್ರ ಈ ಥರ ಸುಮಾರಿದೆ. ಇದನ್ನು ಕೂಡ ನಾನು ಏನು ಮಾಡಿದ್ದೀನಿ, ದಾರ ಸುತ್ತೋದಕ್ಕೆ ರೋಲ್ ಹೇಳಿದ್ನಲ್ಲ, ಅದನ್ನ ಮಾಡೋದಕ್ಕೆ ನಾನು ಯೂಸ್ ಮಾಡ್ಕೊತೀನಿ. ಈ ಥರದ್ದು ಬಿಸಾಕಲ್ಲ. ಮತ್ತೆ ಇದು ಸಣ್ಣದು, ಇದು ಸ್ವಲ್ಪ ಸ್ಯಾಂಪಲ್, ಇದು ಬೇರೆ ಕಡೆ ಇದೆ ಇನ್ನ. ಇದು ಬಂದು ಸಣ್ಣಗಿರೋದು. ಇವೆಲ್ಲ ಏನ್ ಮಾಡ್ತೀನಿ, ನಾನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಏನು ಹಾಕಿದ್ದೀನಿ ಈ ತರ. ಇದು ಈಗ ತೋರಿಸಿದ್ನಲ್ಲ, ಇದಕ್ಕಿಂತ ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಇದು. ಈ ತರ ಹಾಕೋದಕ್ಕೆ. ಮತ್ತೆ ಇಲ್ಲೆಲ್ಲ ಹಾಕಿದ್ದೀನಲ್ವ, ಇವೆಲ್ಲ ಬೇರೆ ಬೇರೆ ಸೈಜ್ ಅಂತ ನಾನು ಯೂಸ್ ಮಾಡ್ತೀನಿ ನೋಡಿ. ಇಲ್ಲಾಗಿರ್ಬೋದು, ಬೇರೆ ಬೇರೆ ಸೈಜ್ದೆಲ್ಲ ಬೇಕಾಗುತ್ತೆ ಬೀಡ್ಸ್ ಅಂತ ನಾನು ತಂದಿಟ್ಕೊಂಡಿರ್ತೀನಿ ನೋಡಿ. ದಪ್ಪದ ಬೀಡ್ಸನ್ನ ನಾನು ಏನು ತೋರಿಸ್ದೆ, ಅದು ಮಧ್ಯ ಮಧ್ಯದಲ್ಲಿ ಯೂಸ್ ಮಾಡ್ತೀನಿ ಅಂತ. ಈ ಡಬ್ಬದಲ್ಲಿ ಇರೋ ಅಂಥದ್ದು 3 mmದು. ಇದು ಬಂದು ಇಷ್ಟು ದಪ್ಪಗಿರೋದು ಯೂಸ್ ಮಾಡಬೇಕಾದ್ರೆ ಇಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು ನಾನು ಯೂಸ್ ಮಾಡಿದ್ದೀನಿ. ಬೇರೆ ಬೇರೆ ಥರನೇ ಸಣ್ಣದು, ಇನ್ನೂ ಸಣ್ಣದಿದೆ ಫ್ರೆಂಡ್ಸ್, ಇಲ್ಲಿದೆ ನೋಡಿ, ಇನ್ನೂ ಸಣ್ಣಗಿರೋದು, ಅದಕ್ಕಿಂತ ಸಣ್ಣದಿದು. ಅಂದ್ರೆ ಅದನ್ನ ನಾನು ಲಾಸ್ಟ್ ಅದನ್ನು ಕೂಡ ತೋರಿಸ್ತೀನಿ ನಾನು, ಬೇರೆ ಕ್ಯಾಟ್ಲಾಕಲ್ಲಿದೆ ನೋಡಿ. ಇಲ್ಲಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಸಣ್ಣಗಿರೋದನ್ನ ಹಾಕಿದ್ದೀನಿ ನೋಡಿ, ಈ ಡಿಸೈನ್ ನಲ್ಲಿ ಇಲ್ಲಿ ಹಾಕಿದ್ದೀನಲ್ಲ, ಈ ಸಣ್ಣಗಿರೋ ಡಿಸೈನ್ ಹಾಕೋದಕ್ಕೆ ನಾನು ಆ ಬೀಡ್ಸ್ ಅನ್ನ ಯೂಸ್ ಮಾಡ್ತೀನಿ ನೋಡಿ. ಇಲ್ಲೂ ಕೂಡ ಹಾಕಿದ್ದೀನಿ ನಾನು. ಸಣ್ಣ ಸಣ್ಣದೆಲ್ಲ ಬೇರೆ ಬೇರೆ ನೋಡಿ. ಇಲ್ಲೊಂದ್ ಸ್ವಲ್ಪ ಇದು ಮೀಡಿಯಂ ಸೈಜು, ಅದಕ್ಕಿಂತ ಒಂದ್ ಸ್ವಲ್ಪ ದಪ್ಪ ಸೈಜ್ದು ಇದು. ಇಲ್ಲೂ ಕೂಡ ನಾನು ಮೀಡಿಯಂ ಸೈಜ್ ಬೀಡ್ಸ್ ಅನ್ನ ಹಾಕಿದ್ದೀನಿ. ಆ ತರ ಬೇರೆ ಬೇರೆ ಬೀಡ್ಸ್ ಗಳನ್ನ ಯೂಸ್ ಮಾಡ್ಬೇಕಾಗತ್ತೆ ಬೇರೆ ಬೇರೆ ಡಿಸೈನ್ಗೆ. ಹಂಗಾಗಿ ನಾನು ತಂದಿಟ್ಕೊಂಡಿರ್ತೀನಿ. ಇದು ಬಂದು ನಾನು ಹೇಳೋದು, ಇಲ್ಲಿ ನಿಮಗೆ ಬೇಕಾಗಿರೋದು ಈಗ ಎಮರ್ಜೆನ್ಸಿ ನೀವೇನ್ ಕ್ರೋಶಾ ನೀಡಲ್ಸ್ ಅನ್ನ ತಗೊಳಕ್ಕೆ ಅಂತ ಅಂಗಡಿಗೆ ಹೋದಾಗ, ನೋಡಿ ಈ ತರ ನಿಂಬೆ ಹಣ್ಣಿಂದು ಇದು ಅಂತ ಸಿಗುತ್ತೆ ಫ್ರೆಂಡ್ಸ್, ಇದಕ್ಕೆ ಈ ತರ ಅಂತಾರೆ. ಇದನ್ನ ನೀವು ಒಂದು 10-10 ಗ್ರಾಮ್ ತಗೊಂಡ್ರಿ, 10 ಗ್ರಾಮ್ಗೆ 10 ರೂಪಾಯಿ ಅಷ್ಟೇ ಇದೆ ಇದು ರೇಟ್ ಬಂದು. ಈ ತರ ಒಂದು 10 ಗ್ರಾಮ್ ತಗೊಳ್ಳಿ. ಅಕಸ್ಮಾತ್ ನಾನೀಗ ಸ್ಟಾರ್ಟಿಂಗ್ ಹೇಳ್ಕೊಡ್ತಾ ಇರೋದ್ರಿಂದ ಇದನ್ನ ಯೂಸ್ ಮಾಡಲ್ಲ ಅನ್ಕೊಂಡಿದ್ದೀನಿ. ಆಮೇಲೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ, ಒಂದ್ ತಿಂಗಳು ಆದ್ಮೇಲೆ ನಾನು ಇದನ್ನ ಯೂಸ್ ಮಾಡ್ತೀನಿ. ಗೋಧಿ ಬೀಡ್ಸ್ ಅಂದ್ಬಿಟ್ಟು ಇದ್ರೊಳಗೆ ಎರಡು ಸೈಜ್ ಸಿಗುತ್ತೆ ಫ್ರೆಂಡ್ಸ್. ಇದನ್ನ ನಾನು ಬೇರೆ ಬೇರೆ ಡಿಸೈನ್ಗೆಲ್ಲ ಬೇರೆ ಬೇರೆ ತರ ಯೂಸ್ ಮಾಡ್ತೀನಿ. ಕ್ಯಾಟ್ಲಾಗ್ ನಾನು ಏನ್ ಮಾಡಿದ್ದೀನಿ ಅದನ್ನೆಲ್ಲ ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ, ಅವಾಗ ಗೊತ್ತಾಗುತ್ತೆ. ಇದನ್ನು ಕೂಡ ಆಮೇಲೆ ತಗೊಳ್ಳಿವ್ರಂತೆ, ಇದು ತಕ್ಷಣಕ್ಕೆ ಬೇಡ. ಇದನ್ನು ಬೇಕಾದ್ರೆ ಈಗ ತಗೊಬಹುದು. ಇದು ಸಣ್ಣ ಗೋಧಿ ಬೀಡ್ಸು, ಇದು ಕೂಡ 10 ರುಪೀಸ್ಗೆ, 10 ರೂಪಾಯಿಗೆ 10 ಗ್ರಾಮ್ಗೆ 10 ರೂಪಾಯಿ ಅಷ್ಟೇನೆ. ಒಂದು 10-10 ಗ್ರಾಮ್ ತಂದಿಟ್ಕೊಳ್ಳಿ ಫ್ರೆಂಡ್ಸ್, ಈಗ ನೀವು ಕಲಿಯೋದಲ್ವಾ, ಹಂಗಾಗಿ ಇದು ತಗೊಂಬನ್ನಿ ಎಮರ್ಜೆನ್ಸಿ ತಗೋಬೇಕು. ಮತ್ತೆ ನಾನು ಆಂಟಿಕ್ ಅಂದ್ಬಿಟ್ಟು ನಾನು ಜಾಸ್ತಿ ಯೂಸ್ ಮಾಡ್ತೀನಿ ಈ ನಡುವೆ. ಇದು ಬ್ಲ್ಯಾಕ್, ಇದು ಶೇಡ್ ಆಗಿರೋದಲ್ಲ, ಇದು ಬರೋದೇ ಈ ತರ ಆಂಟಿಕ್ ಬೀಡ್ಸ್ ಅಂದ್ಬಿಟ್ಟು. ಈ ಬೀಡ್ಸ್ಗಿಂತ ಇದೊಂದು ಸ್ವಲ್ಪ 10, ಇದು 10 ಗ್ರಾಮ್ಗೆ 20 ರುಪೀಸು, ಇದು 10 ಗ್ರಾಮ್ಗೆ 10 ರುಪೀಸ್ ಏನೇನೆ ಹಂಗೆ. ಇದು ಅಷ್ಟೇ ನೋಡ್ತಾ ಇರ್ಬೋದು. ಇಲ್ಲಿ ಏನು ಇದು ಕೂಡ ಆಂಟಿಕ್ ಬೀಡ್ಸು, ಒಂದ್ ಸ್ವಲ್ಪ ಲೈಟ್ ಕಲರ್ ಸ್ಯಾರಿಗಳು ಇರುತ್ತಲ್ಲ ಅದಕ್ಕೆ ಯೂಸ್ ಮಾಡ್ತೀನಿ. ಹಂಗಾಗಿ ಇದನ್ನು ಕೂಡ ನಾನು, ಇದೇನು ಬೇಡ, ಇದು ಬೇಡ, ಇದು ಬೇಡ ನಿಮಗೆ. ಆಮೇಲೆ ಬ್ರೈಡಲ್ ಸೀರೆಗಳಿಗೆ ಮಾತ್ರ ಅದು ಬೇಕಾಗೋದು. ಇಲ್ಲೂ ಇದು ಅಷ್ಟೇನೆ. ಇದು ನೋಡಿ ಡಿಫ್ರೆಂಟ್ ಆಗಿದೆ ಅಂದ್ಬಿಟ್ಟು ತಗೊಂಬಂದಿದ್ದೆ ನಾನು. ಅಂಗಡಿಗೆ ಹೋದಾಗ ನಾನು ಬೀಡ್ಸ್ ತುಂಬಾನೇ ತರ್ತೀನಿ ನೋಡಿ. ಆನೆ, ಇದು ಬಂದು ಆನೆ, ಆನೆ ಇದೆ, ಆಮೆ ಇದೆ, ಆ ಥರ ಎಲ್ಲ ಇರುತ್ತೆ.
ಇದನ್ನು ಏನು ಬೇಡ ಫ್ರೆಂಡ್ಸ್. ಇದ್ರೊಳಗೆ ನೋಡ್ತಾ ಇರ್ಬೋದು, ಕ್ರಿಸ್ಟಲ್ ಬೀಡ್ಸ್ ಸಹ ಇದೆ. ಇದ್ರೊಳಗೆ ಕ್ರಿಸ್ಟಲ್ ಬೀಡ್ಸ್ ಸಹ ಇದೆ. ನಾನು ಕೆಲವೊಂದಕ್ಕೆಲ್ಲ ಕ್ರಿಸ್ಟಲ್ ಬೀಡ್ಸ್ ಅನ್ನ ಯೂಸ್ ಮಾಡ್ತೀನಿ ನಾನು. ನೀವು ನೋಡ್ತಾ ಇರ್ಬೋದು, ಇಷ್ಟು ಸಣ್ಣ ಬೀಡ್ಸ್ ಕೂಡ ನಾನು ಕ್ರಿಸ್ಟಲ್ ಬೀಡ್ಸ್ ಇದು ಈ ತರ ಸಣ್ಣದು ಕೂಡ ನಾನು ಯೂಸ್ ಮಾಡ್ತೀನಿ, ಕ್ರಿಸ್ಟಲ್ ಬೀಡ್ಸ್ ಅನ್ನ ಯೂಸ್ ಮಾಡ್ತೀನಿ. ನೀವೀಗ ತಗೊಬೇಕಾಗಿರೋದು ಈ ತರ ತಗೊಂಬನ್ನಿ. ಈ ತರ ನಾನೀಗ ಏನ್ ತೋರಿಸ್ತೀನಿ, ಇದು ಬೇಸಿಕಲ್ಲಿ ಇದನ್ನ ಯೂಸ್ ಮಾಡ್ತೀನಿ. ಈ ತರದ್ದು ಒಂದು 10 ಗ್ರಾಮ್ ತಗೊಂಬನ್ನಿ. 10 ಗ್ರಾಮ್ಗೆ 10 ರೂಪಾಯಿ ಅಷ್ಟೇ ಇರುತ್ತೆ, ತುಂಬಾ ಇರಲ್ಲ. ಇದನ್ನ ತಗೊಂಬನ್ನಿ. ಫ್ಲವರ್ ಬೀಡ್ಸ್ ಅಂತ ಕೇಳಿದ್ರೆ ಇದನ್ನ ತಗೊಂಬನ್ನಿ. ಮತ್ತೆ ನೀವೀಗ ತಗೊಬೇಕಾಗಿರೋದು ಮಾತ್ರನೇ ಹೇಳ್ತೀನಿ ನೋಡಿ. ಇದು ಕ್ರಿಸ್ಟಲ್ ಬೀಡ್ಸು. ನಾನು ಕೆಲವೊಂದು ಡಿಸೈನ್ಗೆ ಕ್ರಿಸ್ಟಲ್ ಬೀಡ್ಸ್ ಅನ್ನ ಯೂಸ್ ಮಾಡ್ತೀನಿ. ಹಂಗಾಗಿ ನಾನು ಏನ್ ಜಾಸ್ತಿ ಯೂಸ್ ಮಾಡ್ತೀನಿ ಅವನ್ನ ಈ ತರ ಒಂದು ಇದನ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತೆ ಇದು ಸಣ್ಣ ಬೀಡ್ಸು, ಇದನ್ನು ಬ್ರೈಡಲ್ ಡಿಸೈನ್ಗೆ ಮತ್ತೆ ಸಿಂಪಲ್ ಡಿಸೈನ್ಗೆ ಯೂಸ್ ಮಾಡ್ಬೋದು. ಇದು ಕೂಡ ತುಂಬಾನೇ ಬರುತ್ತೆ, 10 ಗ್ರಾಮ್ಗೆ ಜಾಸ್ತಿನೇ ಬರುತ್ತೆ ಇದು. ಆಮೇಲೆ ಯೂಸ್ ಮಾಡಿ. ಇದನ್ನ ಯೂಸ್ ಮಾಡೋದು ಹೆಂಗೆ ಅಂತ ನಾನು ಆಮೇಲೆ ತೋರಿಸ್ತೀನಿ ನಾನು ನಿಮಗೆ. ಮತ್ತೆ ಇದು ತಗೊಂಬನ್ನಿ. ನಾನೀಗ ಹೇಳ್ತಾ ಇರೋದು ಇವೆರಡು ಥರ ತಗೊಂಬನ್ನಿ ಫ್ರೆಂಡ್ಸ್ ನೀವು. ಇದು ಏನು ತೋರಿಸ್ಬಿಡ್ತೀನಿ. ಇದೊಂದು 10 ಗ್ರಾಮ್ ತಗೊಳ್ಳಿ. ನಾನು ಜಾಸ್ತಿ ಈಗ ಯೂಸ್ ಮಾಡ್ತೀನಿ ನಿಮಗೆ ಬೇಸಿಕ್ ತೋರಿಸೋದಕ್ಕೆ. ಇದನ್ನ ಈ ಥರ ತಗೊಳ್ಳಿ. ಇದ್ರೊಳಗೆ ಒಂದ್ ಎರಡು ಥರ ಇದೆ ಫ್ರೆಂಡ್ಸ್, ಎರಡು ಮೂರು ಥರ ಹಾಕಿದ್ದೀನಿ, ಬೆರೆಸ್ಬಿಟ್ಟು ಹಾಕಿ ನೋಡಿ. ಈ ಥರನೂ ಬರುತ್ತೆ ಫ್ಲವರ್ಸ್. ಒಟ್ನಾಗ ಫ್ಲವರ್ ಬೀಡ್ಸ್ ಥರದ್ದು, ಈ ಒಂದಿಷ್ಟು ಅಗ್ಲದ್ದು, ಅಗಲ ಇರೋ ಥರದ್ದು ಫ್ಲವರ್ ಬೀಡ್ಸು. ನೀವು ಯಾವ್ದನ್ನ ತಗೊಳ್ಳಿ, ಇದೇ ತಗೊಬೇಕು ಅದೇ ತಗೋಬೇಕು ಅಂತ ಇಲ್ಲ. ಒಟ್ನಲ್ಲಿ ಅಗ್ಲಕ್ಕೆ ಈ ತರ ಬೇಸ್ ಇರೋ ಥರದ್ದವು ನೀವು ಇದನ್ನು 10 ಗ್ರಾಮ್ ತಗೊಳ್ಳಿ, ಇದನ್ನು 10 ಗ್ರಾಮ್ ತಗೊಳ್ಳಿ, ಇವೆರಡು ತೆಗೆದುಕೊಳ್ಳಿ. ಆಮೇಲೆ ಆದ್ರೆ ಈ ಥರದ್ದು ಕೂಡ ತಂದಿಟ್ಕೊಳ್ಳಿ. ಇದು ಕೂಡ 10 ರೂಪಾಯಿಗೆ 10 ಗ್ರಾಮು. ನೀವು ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡಲೇಬೇಕು, ಒಂದು 100-150 ರೂಪಾಯಿ ಈಗ ಇನ್ವೆಸ್ಟ್ ಮಾಡಲೇಬೇಕು. ಇಲ್ಲ ಅಂದ್ರೆ, ಯಾಕಂದ್ರೆ ನಾನೀಗೇನು ತೋರಿಸ್ತೀನಿ, ನಾನೇನು ಈಗ ಹೇಳಿದ್ದೀನಿ ಅವ್ನು ಮಾತ್ರನೇ ತೋರಿಸ್ತೀನಿ, ಬೇರೆ ತೋರ್ಸಕ್ ಹೋಗಲ್ಲ. ಯಾಕಂದ್ರೆ ನಾನು ಹೇಳಿರೋದು ಆ ಬೀಡ್ಸ್ಗಳು ಅವನ್ನೇ ಯೂಸ್ ಮಾಡ್ತೀನಿ, ಬೇರೆ ಯಾವುದು ಯೂಸ್ ಮಾಡಲ್ಲ. ಮತ್ತೆ ನಿಮಗೆ ಈ ತರ ರೌಂಡ್ ಬೀಡ್ಸ್ಗಳು ಸಿಗುತ್ತೆ. ಈ ರೌಂಡ್ ಬೀಡ್ಸಲ್ಲಿ ಬೇರೆ ಕಡೆ ಇಟ್ಟಿದ್ದೀನಿ ಅನ್ಸುತ್ತೆ. ಇದು ಸ್ವಲ್ಪ ಗಟ್ಟಿ ಇದೆ, ಹಂಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಮುರಿದೋಗಲ್ಲ. ಇನ್ನು ಕೆಲವಿವೆ ಮುರಿದೋಗ್ತವೆ, ನನ್ಗೆ ಆ ಥರದವು ಇಷ್ಟ ಆಗಲ್ಲ, ಹಂಗಾಗಿ ನಾನು ಅವು ಯೂಸ್ ಮಾಡಲ್ಲ. ಅದು ಬೇರೆ ಕಡೆ ಇಟ್ಟಿದ್ದೀನಿ. ಈ ಥರ ಸಿಕ್ಕಿದ್ರೆ ಇದೊಂದು 10 ಗ್ರಾಮ್ ತಗೊಂಬನ್ನಿ. ಇದು ಕೂಡ ಇದೇನು ಅಂದರೆ ನಾನು ಬೀಡ್ಸ್ ಇದೆಯಲ್ವಾ, ಅದ್ರೊಳಗಡೆಗೆ ಈ ಬೀಡ್ಸ್ ಒಳಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ನೋಡಿ. ಈ ಬೀಡ್ಸ್ ಏನಿದೆ ಇದ್ರೊಳಗಡೆಗೆ ಕರೆಕ್ಟಾಗಿ ಹಾಕ್ಬೋದು ಡಿಸೈನ್ ಮಾಡಿದಾಗ. ಹಂಗಾಗಿ ಇದಕ್ಕೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಆ ಥರ ನಾನು ಹೇಳಿ ಬಂದಿದ್ದೀನಿ, ಸಿಕ್ಕಿಲ್ಲ. ಹಂಗಾಗಿ ಇದು ಬೇಡ, ಚಿಕ್ಕ ಸೈಜ್ ಸಿಕ್ಕರೆ ಇದೊಂದು 10 ಗ್ರಾಮ್ ತಂದಿಟ್ಕೊಳ್ಳಿ. ನೆಕ್ಸ್ಟು ಸಿಂಪಲ್ ಡಿಸೈನ್ಗೆ ಅದನ್ನು ಯೂಸ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇದೇ ಅಂತಲ್ಲ, ರೌಂಡ್ ಬೀಡ್ಸ್, ರಿಂಗ್ ಬೀಡ್ಸ್ ಯಾವ್ದಾನ ಸಿಕ್ಕಿದ್ರೆ ತೊಗೊಂಬಂದು ಇಟ್ಕೊಳ್ಳಿ. ಅದೊಂದು 10 ಗ್ರಾಮು ಯಾವ್ದಾದ್ರೂ ಸರಿ ಇಟ್ಕೊಳ್ಳಿ. ಇಷ್ಟು ಇಟ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಈ ಥರದ್ದೇ ಬೀಡ್ಸು ನನ್ನ ಹತ್ರ ಐದು ಸೈಜ್ದಿದೆ ಫ್ರೆಂಡ್ಸ್. 0 ಇಂದ ಹಿಡಿದು 3 mm ವರೆಗೂ ಸೈಜ್ದು ಎಲ್ಲ ನಾನು ಜಾಸ್ತಿ ಯೂಸ್ ಮಾಡ್ತೀನಲ್ವ, ಹಂಗಾಗಿ ಇಲ್ಲಿ ಇದನ್ನು ತೋರಿಸ್ಬಿಡ್ತೀನಿ ನಾನು.
ಕ್ರೋಶಾ ನೀಡಲ್ಸ್ ನನ್ನ ಹತ್ರ ಕ್ರೋಶಾ ನೀಡಲ್ಸ್ ಬಂದು ಯಾವ ಸೈಜಿಂದ ಇದೆ ಅಂತ ಅಂದರೆ 9, 7ಇಂದ ಹಿಡಿದು 24ವರೆಗೂ ಕೂಡ ಇದೆ. ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀನಿ, ಈಗ ಒಂದಷ್ಟು ಸಿಕ್ತು ನನಗೆ. ನೀವು ಯಾವ್ದು ತೊಗೊಬೇಕು ಅಂತ ಅಂದರೆ, ಸಣ್ಣ ಬೀಡ್ಸ್ ಹೇಳಿದ್ನಲ್ಲ, ಅದೆಲ್ಲ ಹಾಕೋದಕ್ಕೆ ನಾನು 14ನೇ ನಂಬರಿಂದ ಯೂಸ್ ಮಾಡ್ತೀನಿ. 24ದು ಸುಮ್ಮನೆ ತಂದಿಟ್ಕೊಂಡಿದ್ದೀನಿ, ಏನು ಯೂಸ್ ಮಾಡಲ್ಲ ಫ್ರೆಂಡ್ಸ್. ನೋಡಿ, ಇದು 24 ಸೈಜು, ತುಂಬಾ ಸಣ್ಣ ಇದೆ. ಎಳೆಗಳು ಎರಡೆಳೆ, ಒಂದೆಳೆ, ಎರಡೆಳೆ ಅಷ್ಟೇ ಎಳ್ಕೊಬೋದು. ತುಂಬ ಸಣ್ಣ ಇರೋದ್ರಿಂದ ಮೂತಿ ಸ್ವಲ್ಪ ಕಷ್ಟ ಇದು. ಹಂಗಾಗಿ ಅದನ್ನು ಯೂಸ್ ಮಾಡಲ್ಲ, ಇದನ್ನ ಆಲ್ಮೋಸ್ಟ್ ಯೂಸ್ ಮಾಡಲ್ಲ ನಾನು. ಇಲ್ಲಿ ಬಂದು ನಾನು ಯೂಸ್ ಮಾಡೋದು ಜಾಸ್ತಿ ಯೂಸ್ ನೋಡಿ, 12ನೇ ನಂಬರಿಂದು ಕೂಡ ನೀವು ಯೂಸ್ ಮಾಡ್ಬೋದು ಇದನ್ನ ಮಾಡೋದಕ್ಕೆ, ಬೀಡ್ಸ್ ಹಾಕೋದಕ್ಕೆ. ನಾವೇನು ಎಲ್ಲ ಸ್ಟೆಪ್ ಆದ್ಮೇಲೆ ಬೀಡ್ಸ್ ಹಾಕ್ತೀವಲ್ಲ, ಅದು 14ನೇ ನಂಬರಿಂದು ಮತ್ತೆ 12ನೇ ನಂಬರಿಂದು ಬೇಕಾಗುತ್ತೆ. ಇದು ನೋಡಿ, ಇದು ಕೂಡ 12, ಸೇಮ್ ಸೇಮ್ದೇ ಒಂದು ಎರಡು ಮೂರು ಐತೆ ಫ್ರೆಂಡ್ಸ್ ನನ್ನ ಹತ್ರ. ಇದು ಬಂದು ನೋಡಿ, ಇದು ಕೂಡ 24ದೇ, 24ದೇ ಎರಡು ಐತೆ. ಇದು ಬಂದು 7 ಜಾಸ್ತಿ ಯೂಸ್ ಮಾಡೋದು 7 ನಂಬರ್ದು. ಯಾಕಂದ್ರೆ ಇದು ಒಂದು ಸ್ವಲ್ಪ ಐ ಏನಿದೆ ಇದು, ಅದು ಸ್ವಲ್ಪ ದಪ್ಪ ಇರುತ್ತೆ ಎಳೆಯೋದಕ್ಕೆ, ಆರೆಳೆ ಏಳೆಳೆ ದಪ್ಪ ಎಳೆಯೋದಕ್ಕೆ. ನಾರ್ಮಲ್ ಆಗಿ ದಪ್ಪ ಬೀಡ್ಸಾದ್ರೆ ಓಕೆ, ಸಣ್ಣ ಬೀಡ್ಸಾದ್ರೆ ಇದು ವರ್ಕ್ ಆಗಲ್ಲ. ಯಾಕಂದ್ರೆ ಇದ್ರೊಳಗೆ ಹಸಿಂದ ದಾರ ಎಲ್ಲ ಎಳ್ಕೊಂಡಾಗ ಬೀಡ್ಸ್ ಒಳಗಡೆ ಹಸಿಂದ ಬರಲ್ಲ. ನಾರ್ಮಲ್ ಕುಚ್ಚು ಕಟ್ಟಬೇಕಾದ್ರೆ ಇದು ಓಕೆ, ತೊಂದರೆ ಇಲ್ಲ, ಇದು ಫೈನ್ ಆಗಿ ಬರುತ್ತೆ. ಇಲ್ಲಾಂದ್ರೆ 8ನೇ ನಂಬರಿಂದ ಯೂಸ್ ಮಾಡಿ. ಇದು ಬಂದು 9ನೇ ನಂಬರಿಂದು, 9ನೇ ನಂಬರಿಂದು ಚೆನ್ನಾಗಿರುತ್ತೆ. 10ನೇ ನಂಬರಿಂದು ಮತ್ತೆ 8ನೇ ನಂಬರಿಂದು ಎಲ್ಲೋ ಮಿಸ್ ಆಗೈತೆ ಫ್ರೆಂಡ್ಸ್, ಹುಡುಕ್ತೀನಿ, ಹುಡುಕ್ಬಿಟ್ಟು ತೋರಿಸ್ತೀನಿ. ನೀವೇನಾದ್ರೂ ಕ್ರೋಶಾ ಇದನ್ನ ತಗೊಂತೀನಿ ಅಂದ್ರೆ ನೀವು 8ನೇ ನಂಬರಿಂದ ತಗೊಳ್ಳಿ, 7ನೇ ನಂಬರಿಂದು, 8ನೇ ನಂಬರಿಂದು, 10ನೇ ನಂಬರಿಂದು ಇಷ್ಟನ್ನ ತೆಗೆದುಕೊಳ್ಳಿ. ಯಾಕಂದ್ರೆ ಇದ್ರಲ್ಲಿ ತಗೊಂಡಾಗ ನಿಮಗೆ ಕಡಿಮೆ ಸಿಗುತ್ತೆ, 20 ರೂಪಾಯಿ ಒಂದು ಕ್ರೋಶಾ ನೀಡಲ್ಸು. ಮುಂದೆ ಡಿಸೈನ್ ಮಾಡೋದಕ್ಕೆಲ್ಲ ಬೇಕಾಗುತ್ತೆ ಕ್ರೋಶಾ ಇದು. 8ನೇ ನಂಬರಿಂದ ತಗೊಳ್ಳಿ, ಇಲ್ಲಾಂದ್ರೆ ಸಾಕು 8ನೇ ನಂಬರಿಂದ ಒಂದು ತಗೊಳ್ಳಿ, 10ನೇ ನಂಬರಿಂದ ಒಂದು ತಗೊಳ್ಳಿ, 12ನೇ ನಂಬರಿಂದ, ಈ ಮೂರಾದ್ರೂ ಬೇಕೇ ಬೇಕು ನಿಮಗೆ, ಅಷ್ಟನ್ನ ತೆಗೆದುಕೊಳ್ಳಿ. ಮತ್ತೆ ಇದು ದಾರದುಂಡೆ ಯಾವ್ದಾದ್ರು ಯಾವ ಕಲರ್ ಆದ್ರೂ ಓಕೆ, ಎರಡು ಒಂದೇ ಕಲರ್ದು ಎರಡು ದಾರದುಂಡೆ ತಗೊಳ್ಳಿ. ಇಷ್ಟನ್ನ ತೆಗೆದುಕೊಳ್ಳಿ ಫಸ್ಟು. ನನಗೆ ಏನು ಹೇಳಿದ್ದೀನೋ ಅಷ್ಟನ್ನ ತಗೊಂಬನ್ನಿ. ನಾಳೆಯಿಂದ ಯಾವ ರೀತಿ ನಾನು ಇದು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಏನು ಸ್ಟಾರ್ಟ್ ಮಾಡಬೇಕು, ದಾರ ಆಲ್ರೆಡಿ ಸುತ್ತಿಟ್ಟಿದ್ದೀವಿ, ಚೈನ್ ಯಾವ ರೀತಿ ಹಾಕೋದು ಅಂತ ನಿಧಾನಕ್ಕೆ ನಾನು ಹೇಳ್ಕೊಡ್ತೀನಿ. ದಯವಿಟ್ಟು ನೋಡಿ, ಯಾಕಂದ್ರೆ ನೀವೆಲ್ಲ ಕಲೀಲಿ, ಹೋಗಿ ಕಲಿಯೋದಕ್ಕಾಗಲ್ಲ, ಮತ್ತೆ ದುಡ್ಡು ಕೊಟ್ಟು ಕಲಿಯೋದಕ್ಕಾಗಲ್ಲ ಎಷ್ಟೋ ಜನಕ್ಕೆ. ಅದಕ್ಕೋಸ್ಕರ ನಾನು ಮಾಡೋಣ ಈ ವಿಡಿಯೋಗಳು ಅಂತ ಅನ್ಕೊಂಡು ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ನೀವು ಎನ್ಕರೇಜ್ ಮಾಡಿದ್ರೆ ಆಗೋದು, ಇಲ್ಲಾಂದ್ರೆ ನಾನು ಹೆಂಗ್ ಗೊತ್ತಾ, ಒಂದ್ ಸ್ವಲ್ಪ ಪರವಾಗಿಲ್ಲ ಅನ್ಸಿದ್ರೆ ಓಕೆ, ಆಮೇಲೆ ಇಲ್ಲಾಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತೀನಿ ಆ ಥರ. ಹಂಗಾಗಿ ನೀವೆಲ್ಲ ಎನ್ಕರೇಜ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಎಲ್ಲ ನನಗೆ ಯಾವ ಡಿಸೈನ್ ಗೊತ್ತೋ ಅವೆಲ್ಲವನ್ನು ಕೂಡ ನಾನು ನಿಮಗೆ ಹೇಳ್ಕೊಡೋದಕ್ಕೆ ಹೇಳ್ಕೊಡ್ತೀನಿ. ಒಂದು ಸ್ವಲ್ಪ ಟೈಮ್ ಆಗುತ್ತೆ ಫ್ರೆಂಡ್ಸ್, ನಾನು ತುಂಬ ನಿಧಾನ ಹೇಳ್ಕೊಡೋದು. ಇಲ್ಲ ಅಂದರೆ ಮನೆಗಳು ಸ್ಕಿಪ್ ಮಾಡಿದ್ರು ನಿಮಗೆ ಗೊತ್ತಾಗಲ್ಲ. ಹಂಗಾಗಿ ನಿಧಾನಕ್ಕೆ ನಾನು ಹೇಳ್ಕೊಡ್ತೀನಿ. Thank you friends. ನಾಳೆಯಿಂದ ರಿಯಲ್ ಕ್ಲಾಸ್ ಅಂದರೆ ನಿಮಗೆ ಬೇಕಾಗಿರೋಂಥ ಬೇಸಿಕ್ ನೀಡ್ಸ್ ಏನು ಬೇಕೋ ಅದೆಲ್ಲ ನಾನು ಹೇಳಿದ್ದೀನಿ. ನಾಳೆಯಿಂದ ಬಟ್ಟೆಗೆ ಹಾಕೋದನ್ನು ನಾನು ಹೇಳ್ಕೊಡ್ತೀನಿ, ಆಯಿತಾ? ಸರಿ ಫ್ರೆಂಡ್ಸ್.